ಮಳೆ ಚಳಿ ಎನ್ನದೇ ಪ್ರತಿನಿತ್ಯ ಬೆಳಗ್ಗೆ ಮನೆ ಮನೆಗೆ ಸುದ್ದಿಮನೆಯ ವರದಿಗಳನ್ನು ತಲುಪಿಸುವ ಪತ್ರಿಕಾ ವಿತರಕರ ಪಾತ್ರ ನಿಜಕ್ಕೂ ಅದ್ವಿತೀಯ ಎಂದು Belur ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ರಘುನಾಥ್ ಅವರು ಪಟ್ಟಣದ ಪತ್ರಕರ್ತರ ಭವನದಲ್ಲಿ ತಾಲೂಕು ಪತ್ರಕರ್ತರ ಸಂಘದಿಂದ ಹಮ್ಮಿಕೊಂಡ ರಾಜ್ಯ ಪ್ರಥಮ ಪತ್ರಿಕಾ ವಿತರಕರ ಜಿಲ್ಲಾ ಸಮ್ಮೇಳನದ ಆಹ್ವಾನ ಪತ್ರಿಕೆ ಮತ್ತು ಲಾಂಛನ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಜಗತ್ತು ಎಷ್ಟೇ ಮುಂದುವರೆದರೂ ಕೂಡ ಮತ್ತು ಸಾಮಾಜಿಕ ಜಾಲತಾಣದ ಅಬ್ಬರದ ನಡುವೆ ಮುದ್ರಣ ಮಾಧ್ಯಮ ಇಂದಿಗೂ ತನ್ನದೇ ಆದ ಛಾಪು ಮೂಡಿಸಿದ ಹಿನ್ನೆಲೆಯಲ್ಲಿ ಪತ್ರಿಕಾ ವಿತರಕರ ಪಾತ್ರ ಹಿರಿಯದು. ಚನ್ನರಾಯಪಟ್ಟಣದಲ್ಲಿ ಹಮ್ಮಿಕೊಂಡ ಜಿಲ್ಲಾ ಪತ್ರಿಕಾ ವಿತರಕರ ಸಮ್ಮೇಳನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಲು ತಿಳಿಸಿದರು. ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಬಿಬಿ ಶಿವರಾಜ್ ಮಾತನಾಡಿ, ಪತ್ರಕರ್ತರು ಮತ್ತು ಪತ್ರಿಕಾ ವಿತರಕರು ಒಂದೇ ನಾಣ್ಯದ ಎರಡು ಮುಖಗಳಂತೆ ಅವರ ಕಾರ್ಯವೈಖರಿ ನಿಜಕ್ಕೂ ಅಪಾರವಾಗಿದೆ. ಬೇಲೂರಿನ ಪತ್ರಿಕಾ ವಿತರಕರು ಕೂಡ ಉತ್ತಮವಾಗಿ ಕೆಲಸ ಮಾಡುತ್ತಿದ್ದಾರೆ. ಅಲ್ಲದೆ ಈಗಾಗಲೇ ರಾಜ್ಯಾದ್ಯಂತ ವಿತರಕರು ಸಂಘಟನೆ ಆಗುತ್ತಿರುವುದು ನಿಜಕ್ಕೂ ಉತ್ತಮ ಬೆಳವಣಿಗೆ ಎಂದರು. ಹಾಸನ ಜಿಲ್ಲಾ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಡಿಬಿ ಮೋಹನ್ ಕುಮಾರ್ ಮಾತನಾಡಿ, ಪತ್ರಿಕಾ ವಿತರಕರಿಗೆ ನಾನು ಅಧ್ಯಕ್ಷರಾದ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸುವ ವಾಡಿಕೆ ಬೆಳೆಸಿಕೊಂಡು ಬಂದಿದೆ. ಸಮಾಜದಲ್ಲಿ ಓದುಗರ ಮನೆ ಬಾಗಿಲಿಗೆ ಪತ್ರಿಕೆ ತರುವ ಪತ್ರಿಕಾ ವಿತರಕರು ನಿಜಕ್ಕೂ ಸೇನಾನಿಗಳು ಎಂದು ಬಣ್ಣಿಸಿದರು. ಇದೇ ಸಂದರ್ಭದಲ್ಲಿ ಖಜಾಂಚಿ ಎನ್ ಅನಂತು ಮಾತನಾಡಿ, ಆಧುನಿಕ ಎಲೆಕ್ಟ್ರಾನಿಕ್ಸ್ ಮಾಧ್ಯಮಗಳ ಪೈಪೋಟಿ ನಡುವೆ ಪತ್ರಿಕೆಗಳಿಗೆ ಎಂದಿಗೂ ಓದುಗರು ಮಾನ್ಯತೆ ನೀಡುತ್ತಾ ಬಂದಿದೆ. ಸರ್ಕಾರ ಪತ್ರಿಕಾ ವಿತರಕರಿಗೆ ಹೆಚ್ಚಿನ ಸೌಲಭ್ಯ ಕಲ್ಪಿಸಬೇಕು ಎಂದು ಒತ್ತಾಯಿಸಿದರು.
ಇರಲೇಬೇಕು. ಯಾಕೆಂದರೆ ಇವರೆಲ್ಲರೂ ಸಂಯುಕ್ತದಲ್ಲಿ ಕೆಲಸ ಮಾಡಿದರೆ ಜನಗಳಿಗೆ ಪತ್ರಿಕೆಯನ್ನು ಮುಟ್ಟಿಸುವ ಕೆಲಸ, ಸುದ್ದಿಯನ್ನು ಮುಟ್ಟುವ ಕೆಲಸ ಏಕಕಾಲದಲ್ಲಿ ಆಗುತ್ತದೆ. ಹಾಗಾಗಿ ಪತ್ರಿಕಾ ಸಂಖ್ಯೆಯಲ್ಲಿ ಒಟ್ಟು ಗೂಡಿಸಿ ಕೆಲಸ ಮಾಡಿದ್ರೆ ಕಾರ್ಯಕ್ರಮ ಸಕ್ಸಸ್ ಆಗುತ್ತದೆ ಅಂತ ಕೇಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಾಸನ ಹಾಗೂ Belur ಪತ್ರಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಕುಟುಂಬ ಸಮೇತ ಈ ಕಾರ್ಯಕ್ರಮಕ್ಕೆ ಹೋಗಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ.
ಪತ್ರಿಕಾ ಸದಸ್ಯರೇ, ರಾಜ್ಯ ಸಂಘದ ಜೊತೆಗೆ ಜಿಲ್ಲೆ ಮತ್ತು ಚನ್ನರಾಯಪಟ್ಟಣ ತಾಲೂಕು ಪತ್ರಕರ್ತರ ಸಂಘ ಪತ್ರಿಕಾ ವಿತರಕರ ಸಮಾವೇಶ ಮಾಡ್ತಾ ಇರೋದು ನಿಜಕ್ಕೂ ಸಂತೋಷಕರ ವಿಚಾರ. ಯಾವುದೇ ಒಂದು ಪತ್ರಿಕೆ ಬೆಂಗಳೂರಲ್ಲಾಗಲಿ ಎಲ್ಲೇ ಪ್ರಿಂಟ್ ಆದ ಒಂದು ಪತ್ರಿಕೆ ಸ್ಥಳೀಯ ಮಟ್ಟಕ್ಕೆ ಗೊತ್ತಿಲ್ಲದ ಜಾಗಕ್ಕೂ ಹೋಗಬೇಕು ಅಂದರೆ ನಮ್ಮ ಪತ್ರಿಕಾ ಏಜೆಂಟ್ಗಳ ಪಾತ್ರ ಬಹು ಮುಖ್ಯವಾಗಿರುತ್ತೆ. ನಿರಂತರವಾಗಿ ಅವರು ಗಾಳಿ ಗಾಳಿ ಮಳೆ ಬಿಸಿಲು ಅಂದೇ ನಿರಂತರವಾಗಿ ಒಂದು ಪತ್ರಿಕೆಯನ್ನು ಓದುಗರಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಂತಹ ಒಂದು ಸಮ್ಮೇಳನ ನಡೀತಿರೋದು ನಮ್ಮೆಲ್ಲರಿಗೂ ಹರ್ಷ ತಂದಿದೆ. ಈ ಸಮ್ಮೇಳನ ಯಶಸ್ವಿಯಾಗಲಿ ಅಂತ ಹೇಳ್ತಾ, ಪತ್ರಿಕಾ ವಿತರಕರ ಕೆಲಸದಲ್ಲಿ ನಿರಂತರವಾಗಿ ಭಾಗಿಯಾಗಿರುವ ಯುವಕರಿಗೆ ಈ ಸಮ್ಮೇಳನದಲ್ಲಿ ಹೆಚ್ಚಿನ ಆದ್ಯತೆ ಸಿಗಲಿ. ನಮ್ಮ Belur ಪತ್ರಕರ್ತರ ಪತ್ರಕರ್ತರ ವಿತರಕರ ಸಂಘದಲ್ಲೂ ಕೂಡ ನಿರಂತರವಾದ ಪತ್ರಿಕಾ ವಿತರಣೆಯಲ್ಲಿ ತೊಡಗಿರೋ ನಮ್ಮ ಹುಡುಗರಿಗೆ ಯಶಸ್ಸು ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ನನಗೆ ಮಾತು.
ರಾಜ್ಯ ಮಟ್ಟದ ಒಂದು ಸಮಾವೇಶ ನಡೀತಾ ಇದೆ, ಜಿಲ್ಲಾ ಸಮಾವೇಶ ಇಲ್ಲಿ ಶ್ರವಣಬೆಳಗೊಳದಲ್ಲಿ.
ವಿತಕ ವಿತರಕರ ಒಕ್ಕೂಟದಿಂದ ಈ ಒಂದು ಸಮಾವೇಶ ನಡೀತಿದೆ. ವಿತರಕರು ಅಂದರೆ ಪ್ರತಿಯೊಬ್ಬರು ಯಾರು ಪತ್ರಿಕೆಯನ್ನು ರಿಪೋರ್ಟರ್ ಆಗಿರ್ಬೋದು, ರಿಪೋರ್ಟ್ರು ಸಹ ವಿತರಕರೇ ಆಗಿರ್ತಾರೆ. ಯಾಕೆಂದರೆ ಒಂದು ಸಂಸ್ಥೆ ನೇಮಕ ಮಾಡಬೇಕಾದ್ರೆ ಸ್ಟೇಟ್ ಪತ್ರಿಕೆಗಳನ್ನ ಹೊರತುಪಡಿಸಿ ಜಿಲ್ಲಾ ಪತ್ರಿಕೆಗಳಿಗೆ ಪ್ರತಿಯೊಬ್ಬರು ಕೂಡ ವಿತರಕರು ಮತ್ತು ವರದಿಗಾರರಾಗಿರ್ತಾರೆ. ಕೆಲ ಸ್ಟೇಟ್ ಪತ್ರಿಕೆಗಳಲ್ಲಿ ರಿಪೋರ್ಟರ್ಗಳೇ ಬೇರೆ, ಏಜೆಂಟ್ರು ಬೇರೆ ಆಗಿರುತ್ತೆ. ಈ ಉದಾಹರಣೆ ಪ್ರಜಾವಾಣಿ ಇರ್ಬೋದು, ವಿಜಯವಾಣಿ, ಅವು ಅವುಗಳೆಲ್ಲವ ಏಜೆಂಟ್ ಬೇರೆ ಇರ್ತಾರೆ, ವರದಿಗಾರರು ಬೇರೆ ಇರ್ತಾರೆ. ಆದರೆ ಕಳೆದ ಒಂದು ಇಪ್ಪತ್ತೈದು ವರ್ಷದಿಂದ ನಾವು ಕೂಡ ಈ ಪತ್ರಿಕಾ ರಂಗದಲ್ಲಿ ಏಜೆಂಟಾಗಿ ಕೆಲಸ ಮಾಡ್ತಾಯಿದ್ವಿ. ಪ್ರತಿದಿನ ಪತ್ರಿಕೆಯನ್ನು ಹಂಚ್ತಾ ಇದ್ವಿ. ಹಾಗೆ ಎಲ್ಲರೂ ಕೂಡ ಏನು ಪತ್ರಿಕೆಗೆ ಬಂದಂಥ ಇವರೆಲ್ಲರೂ ಕೂಡ ಸಾಮಾನ್ಯ ಏಜೆಂಟಾಗಿ ಕೆಲಸ ಮಾಡಿರ್ತಾರೆ. ಈ ವರ್ಷ ಒಂದು ರ ಜಿಲ್ಲಾ ಸಮಾವೇಶ ಮಾಡ್ತಾ ಇರೋದು, ಸಮ್ಮೇಳನ ಮಾಡ್ತಾ ಇರೋದು ನಮಗೂ ಕೂಡ ಒಂದು ಹೆಮ್ಮೆಯ ವಿಚಾರ. ಈ ಒಂದು ಜಿಲ್ಲಾ ಏನು ವಿತರಕರ ಒಕ್ಕೂಟಕ್ಕೆ ತಾಲೂಕು ಪತ್ರಕರ್ತರ ಸಂಘದಿಂದ ಹಿಂದೆ ನಾವೆಲ್ಲ ಏನು ಮಾಡ್ತಿದ್ವಿ.
ಆದಂಥ ಒಂದು ಸಂಘವನ್ನು ಮಾಡ್ಕೊಂಡು ನಾಲ್ಕು ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾದಂಥ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದರೆ ನಾವು ಕೂಡ ಸಹಕಾರವನ್ನು ನೀಡ್ತಾ ಬಂದಿದ್ವಿ. ಹಾಗೆ ಹೆಚ್ಚಿನ ಸಹಕಾರವನ್ನು ನಮ್ಮ ಶಿವರಾಜು ಒಂದು ರೀತಿ ಪೋಷ. ಯಾಕೆ ಯಾಕೆ ಈ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂತಂದರೆ, ಈಗ ಅವರು ಪ್ರತಿ ಅಧ್ಯಕ್ಷರಿದ್ದಾಗಲೂ ಕೂಡ ಕಾರ್ಯಕ್ರಮ ಮಾಡಿರೋ, ಈಗ ಎರಡು ವರ್ಷದಿಂದ ಕಾರ್ಯಕ್ರಮ ಮಾಡಿಲ್ಲ. ನಾವು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ನಾನು ಸಂಘದಿಂದಲೇ ಮಾಡಬೇಕು ಅನ್ನೋದು ನಾವು ಶಿವರಾಜ್ ಎಲ್ಲರೂ ಕೂಡ ಚರ್ಚೆ ಮಾಡಿದ್ದು. ಅದರಿಂದ ಈ ಸತಿ ಸೆಪ್ಟೆಂಬರ್ ಒಂದನ್ನು ನೀವು ಮೂರು ತಿಂಗಳಿರ್ತೀರೋ ಎರಡು ತಿಂಗಳಿರ್ತೀರೋ ಅದು ಬೇಡ ಪ್ರಶ್ನೆ, ಬಹುಶಃ ಇರ್ಬೋದು. ಈಗಿನ ಸಿಚುವೇಶನ್ ವಿತರಕರ ದಿನಾಚರಣೆಯನ್ನು ದಯವಿಟ್ಟು ನಮ್ಮ ಸಂಘದಿಂದಲೇ ಮಾಡಿ ಆ ಪತ್ರಿಕಾ ವಿತರಕರನ್ನ ನಾವು ಸತ್ಕಾರ ಮಾಡ್ಬೇಕು. ಅವ್ರಿಗೆ ಅವ್ರಿಗೆ ಒಂದು ಊಟ ಹಾಕೋದು ಅಥವಾ ಒಂದು ಏನಾರ ಒಂದು ಗಿಫ್ಟ್ ಕೊಡೋದು, ಈ ಕೆಲಸವನ್ನು ಮಾಡಬೇಕಾಗ್ತಿದೆ. ಈಗ ಹಿಂದಿನಿಂದಲೂ ಕೂಡ ಈಗಾಗಲೇ ಮೋಹನ್ ಅವರು ಅಧ್ಯಕ್ಷರಾದಂಥ ಸಂದರ್ಭದಲ್ಲೂ ಕೂಡ ಒಬ್ಬ ಪತ್ರಿಕಾ ವಿತರಕರನ್ನ ಸನ್ಮಾನಿವಿ. ನನ್ನ ಜೊತೆಲೇ ಒಬ್ಬರು ಪತ್ರಿಕಾ ವಿತರಕರನ್ನ ಒಂದು.
ತಾಲೂಕು ಅಧ್ಯಕ್ಷರಾದ ರಘುನಾಥ್ ಅವರೇ, ಖಜಾಂಚಿಯಾದ ಅನಂತ್ ಅವರು, ಪತ್ರಿಕಾ ವಿತರಕರ ಒಕ್ಕೂಟದಿಂದ ಜಿಲ್ಲಾ ಪತ್ರಿಕಾ ದಿನಾಚರಣೆ, ಜಿಲ್ಲಾ ವಿತರಕರ ಸಮ್ಮೇಳನ ಮಾಡ್ತಿದ್ದಾರೆ. ಅದು ಚನ್ನರಾಯಪಟ್ಟಣದಲ್ಲಿ ಮಾಡ್ತಿರೋದು ತುಂಬ ಸಂತೋಷ. ನಮ್ಮ ಜಿಲ್ಲೆಯಲ್ಲೇ ಮಾಡ್ತಾ ಇದ್ದಾರೆ. ಎಲ್ಲರೂ ಮಾತನಾಡಿದ್ದಾರೆ. ಈಗ ಹಾಲಪ್ಪರು ಹೇಳ್ದಂಗೆ ದಯಮಾಡಿ ಬೇಲೂರಿನಲ್ಲಿ ನಡೆಯುವಂಥ ಕಾರ್ಯಕ್ರಮನ ಬೇಲೂರಿನಲ್ಲಿ ಮಾಡಿ. ಮೋಹನಣ್ಣವರು ಸಂಘದಿಂದ ಏನಾದ್ರು ಸಹಾಯ ಮಾಡಿ ಅಂತ ಹೇಳಿದ್ದಾರೆ. ಸಂಘದಲ್ಲಿ ಹೊರೆ ತುಂಬ ಕಮ್ಮಿ ಇದೆ, ಆದರೂ ವೈಯಕ್ತಿಕವಾಗಿ ನಾನು ಒಂದು ಐದು ಸಾವಿರ ರೂಪಾಯಿ ಕೊಡ್ತೇನೆ. ಅದು ನಾನು ಸಮ್ಮೇಳನಕ್ಕೆ ಅಂತಲ್ಲ, ನಮ್ಮ ಪತ್ರಕರ್ತ ಅಲ್ಲಿ ಹೋಗ್ಲಿಕ್ಕೆ ಅಂತೇಳಿ ಕೊಡ್ತೇನೆ ಸರ್. ಧನ್ಯವಾದಗಳು.